ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪ್ರಗತಿ ಉಪಕ್ರಮವನ್ನು ಆಡಳಿತಕ್ಕೆ ಪರಿವರ್ತಕ ಮಾದರಿ ಎಂದು oxford ವಿಶ್ವವಿದ್ಯಾನಿಲಯವು ಶ್ಲಾಘಿಸಿದೆ. "From Gridlock to Growth: How Leadership Enables India's PRAGATI Ecosystem to Power Progress" ಎಂಬ ಶೀರ್ಷಿಕೆಯ ಅಧ್ಯಯನದಲ್ಲಿ ವಿಶ್ವವಿದ್ಯಾನಿಲಯವು ಭಾರತದಲ್ಲಿ ಯೋಜನಾ ಮೇಲ್ವಿಚಾರಣೆ ಮತ್ತು ನಿರ್ಣಯವನ್ನು ಕ್ರಾಂತಿಗೊಳಿಸುವಲ್ಲಿ ಪ್ರಗತಿಯ ಪಾತ್ರವನ್ನು ಎತ್ತಿ ತೋರಿಸಿದೆ. 2015ರಲ್ಲಿ ಪ್ರಾರಂಭವಾದ ಪ್ರಗತಿ, ಅಂದರೆ Proactive Governance and Timely Implementation, ರಾಷ್ಟ್ರದಾದ್ಯಂತ ದೊಡ್ಡ ಪ್ರಮಾಣದ ಮೂಲಸೌಕರ್ಯ ಯೋಜನೆಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳ ನಿರ್ವಹಣೆಯನ್ನು ಮರುವ್ಯಾಖ್ಯಾನಿಸಿದೆ. ಇದು ಡಿಜಿಟಲ್ ಪರಿಕರಗಳು, ನೈಜ ಸಮಯದ ಡೇಟಾ, ಡ್ರೋನ್ ಫೀಡ್ಗಳು ಮತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಅನ್ನು ಸಂಯೋಜಿಸುತ್ತದೆ ಮತ್ತು ಯೋಜನೆಯ ಟೈಮ್ ಲೈನ್ಗಳನ್ನು ತ್ವರಿತಗೊಳಿಸಿ ದೂರದ ಪ್ರದೇಶಗಳನ್ನು ಸಹ ಅಭಿವೃದ್ಧಿಯು ತಲುಪುವಂತೆ ಮಾಡುತ್ತಿದೆ. ಪ್ರಗತಿಯ ಸಾಧನೆಗಳು: ಅಧಿಕಾರಶಾಹಿ ಜಡತ್ವವನ್ನು ಮುರಿಯುವಲ್ಲಿ ಮತ್ತು ಟೀಮ್ ಇಂಡಿಯಾ ಮನಸ್ಥಿತಿಯನ್ನು ಬೆಳೆಸುವಲ್ಲಿ ಪ್ರಗತಿ ಯಶ ಕಂಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಾದ್ಯಂತ ಹೊಣೆಗಾರಿಕೆ ಮತ್ತು ದಕ್ಷತೆಯನ್ನು ತುಂಬಿದೆ. ವಿಭಿನ್ನ ಪಾಲುದಾರರನ್ನು ಒಂದೇ ವೇದಿಕೆಯಲ್ಲಿ ಒಟ್ಟುಗೂಡಿಸಿದೆ. ಆ ಮೂಲಕ ಭೂ ಸ್ವಾಧೀನ ಮತ್ತು ಅಂತರ್ ಸಚಿವಾಲಯಗಳ ಸಮನ್ವಯದಂತಹ ಸಂಕೀರ್ಣ ಸವಾಲುಗಳನ್ನು ನಿಭಾಯಿಸಿದೆ. ಮೂಲಸೌಕರ್ಯ ಅಭಿವೃದ್ಧಿಯನ್ನು ಗಣನೀಯವಾಗಿ ಮುನ್ನಡೆಸಿದೆ. ಆರ್ಥಿಕವಾಗಿಯೂ ಪ್ರಗತಿಯ ಪ್ರಭಾವವು ಗಾಢವಾಗಿದೆ. ಮೂಲಸೌಕರ್ಯಕ್ಕಾಗಿ ಖರ್ಚು ಮಾಡುವ ಪ್ರತಿ ರೂಪಾಯಿಗೆ ಜಿಡಿಪಿಯಲ್ಲಿ ಭಾರತವು 2.5ರಿಂದ 3.5 ರೂಪಾಯಿಗಳನ್ನು ಪಡೆಯುತ್ತಿದೆ. ಜಾಗತಿಕ ಆರ್ಥಿಕ ಅನಿಶ್ಚಿತತೆಯ ಸಮಯದಲ್ಲಿ ಭಾರತದ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸುವಲ್ಲಿ ಪ್ರಗತಿ ಪಾತ್ರವನ್ನು ಇದು ಒತ್ತಿ ಹೇಳುತ್ತದೆ. ಆರ್ಥಿಕ ಬೆಳವಣಿಗೆಯನ್ನು ಮೀರಿ ಪ್ರಗತಿಯು ಸಾಮಾಜಿಕ ಪ್ರಗತಿ ಮತ್ತು ಪರಿಸರ ಸುಸ್ಥಿರತೆಯನ್ನು ಹೆಚ್ಚಿಸಿದೆ. ಒಟ್ಟಿನಲ್ಲಿ ಡಿಜಿಟಲ್ ಪರಿಕರಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಸರ್ಕಾರದ ಎಲ್ಲಾ ಹಂತಗಳಲ್ಲಿ ಸಹಯೋಗವನ್ನು ಬೆಳೆಸುವ ಮೂಲಕ ಇತರ ಉದಯೋನ್ಮುಖ ಆರ್ಥಿಕತೆಗಳು ಅನುಕರಿಸುವ ಮಾರ್ಗವನ್ನು ಭಾರತವು ರೂಪಿಸಿದೆ ಎಂದು oxford ವರದಿಯು ಪ್ರಗತಿಯನ್ನು ಆಧುನಿಕ ಆಡಳಿತದ ದಾರಿದೀಪವಾಗಿ ಶ್ಲಾಘಿಸಿದೆ.